ಏನ್ ಮಾಡ್ತೀರಾ ನೀವು?
ಸ್ಟಾರ್ಟ್ ಮಾಡೇ.
ಏ, ಸ್ಟಾರ್ಟ್ ಮಾಡಿದೀನಲ್ವಾ?
ಇಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡು. ಈಗ ಏನು ಮಾಡಿದ್ಯಾ ಹೇಳು.
ಏ ಹೋಗಿ ಸುಮ್ನೆ, ಆಲ್ರೆಡಿ ಕದ್ರದಿದ್ದೀನ್ ಕತೆ.
ವೀಕ್ಷಕರಿಗೆ ಹೇಳಿ ಏನು ಮಾಡಿದ್ಯಾ ಇವಾಗಂತ, ಏನು ಮಾಡಿದ್ಯಾ ಅಂತ. What's the make ಮಾಡು. ಆ ತಪ್ಪಲೆ ನೋಡಿದ್ರೆ ನಗ್ತಾರೆ ಜನಗಳು.
ಅಪ್ಪ
ಮಾಡು ಮಾಡು, ಆಯ್ತು ಮಾಡು. ಆಯ್.
ಅಪ್ಪ ಹೋಗಪ್ಪ ಸುಮ್ನೆ. ನಾನೇನು ಹೇಳಲ್ಲ, ಹೋಗಿ.
ಇರ್ಲಿ, ಮಾಡಿ, ಏನಾಗಲ್ಲ.
ಏ ಸುಮ್ನೆ ಹೋಗಿ, ನಗ್ತಾರೆ ಯಾರು ನೋಡಿದ್ರ ಅಷ್ಟೇನೆ. ಸುಮ್ ತಲೆ ತಿನ್ಬೇಡ, ಹೋಗಪ್ಪ ಆಚೆಗೆ.
ಮಾಡಿ ಮಾಡು, ಆರಾಮಾಗಿ ಮಾಡು, ಏನು ತೊಂದರೆ ಏನಿಲ್ಲ. ನೋಡಿ, ರಾಗಿ ಮುದ್ದೆ ಮಾಡುವ ವಿಧಾನ. ರಾಗಿಗೆ ಮೊದಲು ಸ್ವಲ್ಪ ನೀರಾಕಿ, ಅದಾದ್ಮೇಲೆ ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಕುದಿಸ್ಕೊಳ್ಳಿ ಫಸ್ಟು. ಇನ್ಮಿಕ್ಕಿದು ಇಲ್ಲಿ ಹೇಳ್ತಾರೆ, ನಗ್ತಾ ಇದ್ದಾರೆ ಅವರು, ಹೇಳ್ತಾರೆ.
ಅಯ್ಯೋ ಗಾಡ್,
ಇನ್ಮಿಕ್ಕಿದ್ದು ಹೇಳ್ತಾರೆ.
ನಾನು ಹೇಳಲ್ಲ, ಹೋಗ್ ಪಾಪ ಸುಮ್ನೆ.
ಮಾಡೇ ಇರಲಿ, ನಮ್ಮದು ಒಂದು ಇರಲಿ, ನೋಡೇ ಬಿಡೋಣ, ಅದೇನಾಗತ್ತೆ ಅಷ್ಟೇ. ಆ ವೀಕ್ಷಕರಿಗೆ ಹೇಳ್ಬಿಡ್ತೀಯ ಒಂದು ಮಾತು, ನೆಕ್ಸ್ಟ್ ಏನು ಮಾಡಬೇಕು ಅಂತ. ಏ ಬಾರೆ, ನಾಚ್ಕೋಬಿಡ, ಲೈಟ್ ಹಾಕೋ.
ಏ ಹೋಗಪ್ಪ ಸುಮ್ನೆ. ಅಯ್ಯೋ ಅಮ್ಮ, ಅಡ್ಗೆ ಮನೆ ಹೆಂಗ್ ಬೇಕ್ ಹಂಗೆ ತೋರಿಸ್ತೀಯಲ್ಲ ಪಾಪು.
ಏನಾಗಲ್ಲ. ಹ್ಮ್ ಹ್ಮ್ ನೋಡಿ, ಈ ಥರ ಫ್ಲೇಮ್ ಕೊಟ್ಕೊಂಡು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಬಿಟ್ರೆ ಅದು ಬೇಯುತ್ತೆ.
ನೀವ್ ಮಾತಾಡೋದ್ ವಿಡಿಯೋನೇ ಐತೆ ಅಲ್ವಾ ಅಲ್ಲಿ?
ಒಂದು 5 ನಿಮಿಷ ಬೇಯುತ್ತೆ. ಬೇಯ್ದ್ಮೇಲೆ ಬೆಂದಮೇಲೆ
ಸ್ವಲ್ಪ ಸಾಲ್ಟ್ ಹಾಕೋದು,
ಸ್ವಲ್ಪ ಸಾಲ್ಟ್ ಹಾಕ್ಬೇಕಂತೆ. ಇವಾಗ ಹಾಕ್ತಾರೆ ನೋಡಿ ಸಾಲ್ಟು.
ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ. ತಿರ್ಗಕ್ಕಿಂತ ಮುಂಚೆ,
ತುಪ್ಪ ಹಾಕು,
ತಿರ್ಗಕ್ಕಿಂತ ಮುಂಚೆ
ತುಪ್ಪ,
ಇಲ್ಲ ಆಯಿಲ್.
ಆಯಿಲ್
ಫುಲ್ ನೈಸಾಗಿ ಬರುತ್ತೆ ಮುದ್ದೆ,
ನೈಸಾಗಿ ಬರುತ್ತೆ, ಗಂಟಿಲ್ದಿರೋ ಥರ.
ಗಂಟಿಲ್ದೇನೆ. ಅಪ್ಪು ಇದನ್ನ ಇನ್ನೊಂದ್ ದಿನ ಬೇಕಾದ್ರೆ ಚೆನ್ನಾಗಿ ಮಾಡಿ ಹೋಗಪ್ಪ.
ಏನಾಗಲ್ಲ, ಬರುತ್ತೆ ಸುಮ್ಮನೆ.
Content important.
ಅಲ್ಲಿ ಕಡ್ಡಿ ಹಿಡ್ಕೊಂಡ್.
Seriousness ಇರಬೇಕು ಮನುಷ್ಯಂಗೆ ಅವತ್ತು. ನೋಡಿ, ಮುದ್ದೆ ಮಾಡೋ ಅಂತ ಭಟ್ರು ಇವರೇ. ಏ ಇಲ್ಲಿ ನೋಡಿ, ಇವರೇ ಮುದ್ದೆ ಮಾಡೋ ಭಟ್ರು.
ಅಪ್ಪ ಹೋಗಪ್ಪ ಆ ಕಡೆಗೆ, ಸುಮ್ಮನೆ ತಲೆ ತಿನ್ಬೇಡ.
ಇದೆಂತ ಬಿಸಿನೀರು? ಓಕೆ, ಬಿಸಿನೀರು ಬೇಡ ನಮಗೆ. ನಮಗೆ ಬೇಕಾಗಿರೋದು ಮುದ್ದೆದೊಂದೇ. ಈ ಥರ ಬೇಯ್ತಾ ಇದೆ. ಇದು ಸ್ವಲ್ಪ ಬೆಂದು ತಿರುಗುವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ಆಮೇಲೆ ಕಾಂಟ್ಯಾಕ್ಟ್ ಮಾಡೋಣ. ಸ್ವಲ್ಪ ರೆಸ್ಟ್ ತಗೊಳ್ಳಿ ಇವಾಗ. ಏನು ಮಾಡ್ತೀಯ ಹೇಳು, ಏನು ನಿನ್ನ problem? What's your problem?
You only my problem, that's it.
ನಾನೇ ಪ್ರಾಬ್ಲಮಾ? ಓಕೆ.
ಮಾಡಿಲ್ಲ ರಾಗಿ ಮುದ್ದೆ ಕರೆಕ್ಟಾಗಿ ಮಾಡೋರ್ ನಗ್ತಾರೆ ಮಾತ್ರ ವಿಡಿಯೋ ನೋಡ್ಬಿಟ್ಟು.
ಏ ಇಡೀ ಕರ್ನಾಟಕ ಗೊತ್ತು ರಾಗಿ ಮುದ್ದೆ, ಸುಮ್ಮನೆ ನೀನು ಹೇಳ್ಕೊಡ್ಬೇಕಾ? ಆದ್ರೂ ಒಂದು ಇರಲಿ, ನಮ್ದೊಂದು ವಿಡಿಯೋ ಅಂತ ಅಷ್ಟೇ ಮಾಡೋದು. ಓ ಹಾಕ್ಬಿಡು, ಒಳಗಡೆನೆ ಮುಖ ಹಾಕ್ಬಿಡು.
ಅದಕ್ಕೆ ಹೇಳೋದು ಮತ್ತೆ ಸುಮ್ಮನೆ ಹೋಗಿ ಅಂತ.
ನೋಡಿ, ತುಪ್ಪ ಬೇರೆ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಆದ್ರೆ ತುಪ್ಪ ಆದ್ರೆ ನಮ್ಮನೆ ಮುದ್ದೆ ಸ್ವಲ್ಪ ಸ್ಮೂತಾಗಿ ಇರುತ್ತೆ. ನೋಡಿ ಇವಾಗ ಮಾಡ್ತಾರೆ. ತಪ್ಪಲೆ ಮಾತ್ರ ಹಿಂಗಿದೆ, ಬೇಜಾರು ಮಾಡ್ಕೊಳಕ್ ಹೋಗ್ಬಿಡಿ. ಯಾಕೆಂದ್ರೆ ತಿರುಗಿ ತಿರುಗಿ ತಿರ್ಗ್ಸೋದಂಗೆ ತಿರ್ಗಿಸ್ತಾರೆ, ತಿರುಗಿಸಿ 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 ಅದಂಗೆ ಆಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಅದು ಯಾವ್ದ್ರಲ್ಲಿ ತಿರುಗಿಸ್ತಾರೆ ಅಂದ್ರೆ, ತಿರುಗ್ಸೋಕೆ ಅಂತೇನೆ ಇಲ್ಲಿ ಇದೆ ದೊಣ್ಣೆ ಇದೆ ಇಲ್ಲಿ, ಇದೆ ನೋಡಿ. ಬಟ್ ಅದು ಯೂಸೇ ಮಾಡಲ್ಲ.
ಏ ಗಂಟಾಯ್ತು.
ಓ, ವಿಡಿಯೋ ಮಾಡಿದ ದಿನನೇ ಮುದ್ದೆ ಗಂಟು ಮಾಡ್ತಾ ಇದ್ದಾರೆ. ನೋಡೋಣ, ತುಪ್ಪದ ವಾಸನೆ ಮಾತ್ರ ಬರ್ತಾ ಇದೆ. ನೋಡಿ, ಹಿಂಗೆ ತಿರ್ಗಿಸಿದ್ರೆ ಮುದ್ದೆ ಗತೆ ಏನಾಗ್ಬೇಕು, ತಪ್ಪಲೆ ಗತೆ ಏನಾಗ್ಬೇಕು?
ಅಲ್ಲ, ಮುದ್ದೆ ಮಾಡೋರು ಇನ್ನೂ ತುಂಬ ಚೆನ್ನಾಗೇ ಮಾಡ್ತಾರೆ, ಬಟ್ ನಮ್ಮನೆ ಮುದ್ದೆ ಮಾಡೋದು ಹಿಂಗೆ. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ನಮ್ದೊಂದು ಇರಲಿ ಅಂತ. ಪುಟಿ, ನಿನ್ನ ಕಡೆ ಏನಾದರೂ ಸಜೆಷನ್ನು ಮುದ್ದೆ ಬಗ್ಗೆ? ಹಾಂ, ತಡೆ,
ಏ,
ಸಜೆಷನ್ ಸಜೆಷನ್.
ನನ್ ತಲೆ ಮೇಲೆ ಹೋಗಪ್ಪ ಸುಮ್ಮನೆ ಕಡೆಗೆ ತಗೋ.
ಮಾಡೆ ಮಾಡೆ, ನೀನು ತಲೆ ಕೆಡ್ಸ್ಕೊಬೇಡ. ನಿನ್ನ ಮುದ್ದೆ ನೀನು ಮಾಡು, ನಮ್ಮ ವಿಡಿಯೋ ನಾವು ಮಾಡ್ಕೊತೀವಿ, don't worry. ಇನ್ನು ಎಷ್ಟೊತ್ತು ತಿರ್ಗಿಸ್ಬೇಕು? ಆ 1 ಅವರಿಂದ ತಿರ್ಗಿಸ್ತಾನೆ ಇದೆಯಪ್ಪ. ಆ ಪುಟಿ ಪುಟಿ,
ಯಾಕಮ್ಮ ಮಾತು ಇಲ್ಲ ಕತೆನೂ ಇಲ್ಲ, ಬೇಜಾರಾಗ್ಬಿಡ್ತೀಯಾ? ವೀಕ್ಷಕರೇ, ಭಟ್ರು ಯಾಕೋ ಸ್ವಲ್ಪ ಬೇಜಾರಾಗಿದ್ದಾರೆ. ನೀವು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬಟ್ ನಾವು ಬೇಜಾರು ಮಾಡ್ಕೊಳ್ಳೋದು ಬೇಡ, ವೀಡಿಯೋ ಮಾಡೋಣ, ತಲೆ ಕೆಡಿಸ್ಕೊಳ್ಳೋದೇ ಬೇಡ.
ಮುದ್ದೆ ಮಾತ್ರ ಘಮ ಘಮ ಅಂತ ಇದೆ. ಈ ಕಡೆ ಇಟ್ಕೊಂಡು ಮಾಡು, ಹೇಳ್ದಷ್ಟು ಮಾಡು. ಈ ಕಡೆ ಇಟ್ಕೊಂಡು.
ಇರಪ್ಪ, ಕೈ ಸುಡ್ತಾ ಐತೆ ಅಲ್ಲಿ, ನೀವೇನ್ ಹೇಳ್ತೀರಾ?
ಏನಾಗಲ್ಲ ನೋಡಿ, ಈ ಥರ ಮುದ್ದೆ ಕಟ್ಕೊಳ್ಳೋದು. ಮುದ್ದೆ ಕಟ್ಟಿದ ತಕ್ಷಣ ನಮ್ಮ ಮನೇಲಿ ಡೈರೆಕ್ಟ್ ತಟ್ಟೆಗೆ ಬಂದ್ಬಿಡುತ್ತೆ. ಸಾಂಬಾರು ಹಾಕೊಂಡು ಬಾರಿಸ್ತಾ ಇರೋದಷ್ಟೇ ಬಾಕಿ. ಮುದ್ದೆ ಇದು, ಇದು ನಮ್ಮ ಆಕೆಯ ಮುದ್ದೆ ನೋಡಿ, ಈಗ ರೆಡಿ ಆಗುತ್ತೆ. ಹಾಂ, ರೆಡಿ ಆಯ್ತು. ಇದು ನನ್ನ ಮುದ್ದೆ, ಇದು ನಮ್ಮ ಆಕೆ ಮುದ್ದೆ ರೆಡಿಯಾಗಿದೆ. ಸಾಂಬಾರು ಏನಿದೆ ಅನ್ನೋದು ಈಗ ನೋಡೋಣ. ಇದಕ್ಕೆ ಕಾಂಬಿನೇಷನ್ ಆಗಿ ಸಾಂಬಾರು ಬಂದು ಇಟ್ಕಿದ ಬೇಳೆ ಸಾಂಬಾರು, ಅವರೆಕಾಯಿ ಇಟ್ಕಿದ ಅವರೇ ಬೇಳೆ ವಿತ್ತು ಅದಕ್ಕೆ ಎಗ್ಗು ಹೊಡೆದು ಸ್ಮ್ಯಾಶ್ ಮಾಡಿದ್ದಾರೆ. ಇದು ರೆಡಿ, ರುಚಿ ರುಚಿಯಾದ ಮುದ್ದೆ ಮತ್ತು ಇದ್ಕಿದ ಬೇಳೆ ಸಾಂಬಾರು ವಿತ್ ಮೊಟ್ಟೆ ರೆಡಿ. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ಮತ್ತೆ ಭೇಟಿಯಾಗೋಣ. ಮುದ್ದೆ ತಿನ್ಕೊಂಡು ಆಮೇಲೆ ಕಾಂಟ್ಯಾಕ್ಟ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಮುದ್ದೆ ತುಪ್ಪ ಹಾಕಿರೋದು ಮಾತ್ರ ಸಖತ್ತಾಗಿದೆ, ಒಳ್ಳೆ ಟೇಸ್ಟ್ ಇದೆ. ತುಪ್ಪ ಹಾಕಲಿಲ್ಲ ಅಂದರೆ ಹಿಂಗೆ ಟೇಸ್ಟ್ ಬರಲ್ಲ ಬಿಡಿ. ತುಪ್ಪ ಹಾಕಿದ್ದು ಮಾತ್ರ ಸಖತ್ತಾಗಿದೆ ಮುದ್ದೆ. ಇನ್ನೊಂದು ವಿಡಿಯೋ ಮಾಡೋಣ.